ಯಾರೇ ಆಗಿದ್ರೂ ಕೂಡ, ನೀವು ಯಾರೇ ಆಗಿದ್ರೂ ಕೂಡ, ಬಡವರಾಗಲಿ ಶ್ರೀಮಂತರಾಗಲಿ, ನಿಮಗೆ ಆಧ್ಯಾತ್ಮಿಕ ಜ್ಞಾನ ಇದ್ದರೂ ಕೂಡ ಇಲ್ಲದೆ ಇದ್ದರೂ ಕೂಡ ಪ್ರತಿಯೊಬ್ಬರೂ ಈ ಒಂದು ಆಂತರಿಕ ಶಾಂತಿಯನ್ನು ಅನುಭವಿಸ್ಬೋದು. ಅದು ಹೇಗೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಇಂಥ ವ್ಯಕ್ತಿನ ಯಾರು ಹೊಟ್ಟೆ ಉರ್ಸೋಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಈ ಒಂದು ಮನಸ್ಥಿತಿ ಇದೆಯಲ್ವಾ, ಇದು ತುಂಬಾ ಗ್ರೇಟ್. ಇದು ನನಗೆ ಯಾರು ಸವಾಸನೂ ಬೇಡ, ನಾನು ಆಂತರಿಕ ಶಾಂತಿಯನ್ನು ನಾನು ಒಬ್ಬನೇ ಅನುಭವಿಸ್ತೀನಿ ಅಂತ ಯಾರು ಹೇಳ್ತಾರಲ್ವ, ಅವರನ್ನು ಒಂದು ಕಡೆ ರೂಮಲ್ಲಿ ಬಿಟ್ವಿ ಅಂದ್ಕೊಳ್ಳಿ. ಆ ರೂಮಲ್ಲಿ ಯಾರೂ ಇಲ್ಲ, ಅವರು ಒಬ್ಬರೇ. ತುಂಬ ದಿವಸ ಅದೇ ರೂಮಲ್ಲೇ ಬಿಟ್ವಿ ಅಂದ್ಕೊಳ್ಳಿ ಒಬ್ಬರನ್ನೇ. ಅವಾಗೆ ಏನಾಗುತ್ತೆ? ಹಣ ಆಗಲಿ, ಅಧಿಕಾರ ಆಗಲಿ, ಮದುವೆ, ಸಾಧನೆ, ಇವುಗಳ ಮುಖಾಂತರ ಶಾಂತಿ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಹೇಗೆ ಪಡೆಯೋದು? ಯಾವಾಗಲೂ ವಿಷಯಗಳು ಯಾವಾಗಲೂ ಹೊರಗಿನಿಂದ ಫಸ್ಟು ನಾವು ಇಲ್ಲಿಗೆ ಕಳಿಸ್ಬೇಕು. ಈ ಒಂದು ಮನಸ್ಥಿತಿ ಇದೆಯಲ್ವಾ, ಇದು ಎಲ್ರಿಗೂ ಬರೋದಿಲ್ಲ. ಬಟ್ ಇದನ್ನು ತಂದ್ಕೊಂಡ್ರೆ ಒಳ್ಳೆಯದು. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಂತರಿಕ ಶಾಂತಿ, Inner Peace. ಆಂತರಿಕ ಅಂದ್ರೇನು? ನಮ್ಮ ಒಳಗಡೆ ಇರುವ ಒಂದು ಸ್ಥಿತಿ. ನೋಡಿ, ಯಾವುದೇ ಭಯ ಇಲ್ಲದೆ, ಆತಂಕಗಳು ಇಲ್ಲದೆ ನೆಮ್ಮದಿಯಾಗಿ ಇರೋದು, ಪ್ರಶಾಂತವಾಗಿ ಇರೋದು, ಇದನ್ನೇ ನಾವು ಆಂತರಿಕ ಶಾಂತಿ ಅಂತ ಹೇಳಿ ಕರಿತೀವಿ. ಮತ್ತಿದು ಎಲ್ರಿಗೂ ಸಿಗುತ್ತಾ? ಹೌದು, ನೀವು ಯಾರೇ ಆಗಿದ್ರೂ ಕೂಡ, ಬಡವರಾಗಲಿ ಶ್ರೀಮಂತರಾಗಲಿ, ನಿಮಗೆ ಆಧ್ಯಾತ್ಮಿಕ ಜ್ಞಾನ ಇದ್ದರೂ ಕೂಡ ಇಲ್ಲದೆ ಇದ್ದರೂ ಕೂಡ ಪ್ರತಿಯೊಬ್ಬರೂ ಈ ಒಂದು ಆಂತರಿಕ ಶಾಂತಿಯನ್ನು ಅನುಭವಿಸ್ಬೋದು. ಅದು ಹೇಗೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ನೋಡಿ, ಇದರಲ್ಲಿ ಎರಡು ರೀತಿಯಾದ ನಂಬಿಕೆಗಳಿದ್ದಾವೆ. ಕೆಲವೊಬ್ರು ಅನ್ಕೊಂತಾರೆ ಮನಸ್ಸಿನ ನೆಮ್ಮದಿ ಅನ್ನೋದು ಹೊರಗಡೆ ಇದೆ ಅಂತ ಹೇಳಿ, ಇನ್ನು ಕೆಲವೊಬ್ರು ಅನ್ಕೊಂತಾರೆ ಒಳಗಡೆ ಇದೆ. ಹೊರಗಡೆ ಇದೆ ಅಂತ ಯಾವ ರೀತಿ ಅನ್ಕೊಂತಾರೆ ಅಂದರೆ, ಭೌತಿಕವಾದ ವಸ್ತುಗಳ ಮೇಲೆ, ಅಂದರೆ ನೋಡಿ, ಹಣ ಸಂಪಾದನೆ ಮಾಡೋದು, ಅಧಿಕಾರ ಪಡ್ಕೊಳ್ಳೋದು. ಕೆಲವೊಬ್ಬರಿಗೆ ನಾನು ಮದುವೆ ಆದರೆ ಸಮಾಧಾನವಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ ಅಂತ ಅನ್ಕೊಂತಾರೆ. ಇನ್ನು ಕೆಲವೊಬ್ಬರು ಸಾಧನೆ, ಅದನ್ನು ಮಾಡಿದೆ ಅಂದರೆ ನನಗೆ ಅವಾಗ ನಾನು ತೃಪ್ತಿಯಾಗಿರ್ತೀನಿ, ನೆಮ್ಮದಿಯಾಗಿರ್ತೀನಿ ಅಂತ ಅಂದ್ಕೊಂಡಿರ್ತಾನೆ. ಹೀಗೆ ಬೇರೆ ಬೇರೆ ರೀತಿಯಾದ ಕೆಲವೊಬ್ಬರು ಉದ್ದೇಶಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತವೆ. ಅಂದರೆ ಹೊರಗಡೆಯಲ್ಲಿ. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಒಳಗಡೆ ಮನಸ್ಸನ್ನು ಕಂಟ್ರೋಲ್ ಮಾಡ್ತಾರೆ ಕೆಲವೊಬ್ರು, ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅಂದರೆ ಇವಾಗ ಮನಸ್ಸು ನಮಗೆ ಬೇರೆ ಬೇರೆ ರೀತಿಯಾದ ಎಷ್ಟೋ ಆಲೋಚನೆಗಳನ್ನು, ಯೋಚನೆಗಳನ್ನು ಕೊಡ್ತಾ ಇರುತ್ತೆ. ಅವು ಸರಿನೂ ಇರ್ಬೋದು, ತಪ್ಪು ಇರ್ಬೋದು. ಹಾಗಾಗಿ ಕೆಲವೊಂದು ಸಲ ನಾವು ಏನಾದ್ರು ತಪ್ಪು ಮಾಡ್ತಾ ಇರಬೇಕಾದ್ರೆ, ಓ ಇದಕ್ಕೆ ನಮ್ಮ ಮನಸ್ಸೇ ಕಾರಣ ಅಂತ ಹೇಳಿ ನಮ್ಮ ಮೈಂಡಿಗೆ ಬರುತ್ತೆ. ಆವಾಗ ಕೆಲವೊಬ್ರಿಗೂ ಅನ್ಕೊತಾರೆ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ. ಮತ್ತು ಡೀಪಾಗಿ ಯೋಚನೆ ಮಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳೋದು, ಏಕಾಂಗಿಯಾಗಿರೋದು, ಈ ರೀತಿಯಾದ ಕೆಲವೊಂದು ಅಭ್ಯಾಸಗಳನ್ನು ಮಾಡ್ತಾರೆ. ಏನಕ್ಕೆ ಅಂದರೆ ಆಂತರಿಕ ಶಾಂತಿಗಾಗಿ. ನೋಡಿ, ಇದರಲ್ಲಿ ಯಾವುದು ಸರಿ ಸ್ವಲ್ಪ ನಾವು ಲಾಜಿಕ್ಕಾಗಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ಹೊರಗಡೆ ಏನು ಶಾಂತಿಯನ್ನು ಹುಡುಕ್ತೀವಲ್ವ ವಸ್ತುಗಳಲ್ಲಿ, ಇವುಗಳನ್ನು ಬಿಟ್ಟು ನಾವು ಬದುಕೋಕೆ ಆಗೋದಿಲ್ಲ.
ಅಲ್ವಾ? ಇವುಗಳಲ್ಲಿ ನಾವು ಇರಲೇಬೇಕು. ಯಾಕೆಂದರೆ ಜೀವನ ಇರೋದೇ ಹೀಗೆ. ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಹಣ ಬೇಕು, ಮತ್ತು ಮದುವೆ ಕೂಡ ಆಗಬೇಕು, ನಮಗೆ ಕೆಲವೊಂದು ಗುರಿಗಳಿರ್ತವೆ. ಇವೆಲ್ಲವೂ ಇದ್ದಾಗ ಮಾತ್ರ ನಾವು ಜೀವನ ಮಾಡೋಕ್ಕೆ ಆಗೋದು. ಇಲ್ಲಪ್ಪ ನನಗೇನು ಬೇಡ, ನಾನು ಏಕಾಂಗಿ ಆಗಿರ್ತೀನಿ, ಮನಸ್ಸನ್ನು ನಾನು ಕಂಟ್ರೋಲ್ ಮಾಡ್ತೀನಿ, ನಮ್ಮೊಳಗೆ ನಾನು ಡೀಪಾಗಿ ಹೋಗ್ತೀನಿ ಅನ್ನೋರಿಗೆ ನೋಡಿ ಒಂದು ಸಣ್ಣ ಎಕ್ಸಾಂಪಲ್. ನನಗೆ ಯಾರು ಸವಾಸನೂ ಬೇಡ, ನಾನು ಆಂತರಿಕ ಶಾಂತಿಯನ್ನು ನಾನು ಒಬ್ಬನೇ ಅನುಭವಿಸ್ತೀನಿ ಅಂತ ಯಾರು ಹೇಳ್ತಾರಲ್ವ, ಅವರನ್ನು ಒಂದು ಕಡೆ ರೂಮಲ್ಲಿ ಬಿಟ್ವಿ ಅಂದ್ಕೊಳ್ಳಿ. ಆ ರೂಮಲ್ಲಿ ಯಾರೂ ಇಲ್ಲ, ಅವರು ಒಬ್ಬರೇ. ತುಂಬ ದಿವಸ ಅದೇ ರೂಮಲ್ಲೇ ಬಿಟ್ವಿ ಅಂದ್ಕೊಳ್ಳಿ ಒಬ್ಬರನ್ನೇ. ಅವಾಗ ಏನಾಗುತ್ತೆ, ವ್ಯಕ್ತಿಗೆ ಒಂಥರ ಮೆಂಟ್ಲಾಗ್ತಾನೆ ವ್ಯಕ್ತಿ. ಯಾವಾಗ ಅವನು ಸಮಾಜದ ಹೊರಗಡೆ ಬರ್ತಾನೋ ಆಗ ಮಾತ್ರ ಅವನು ಒಂದು ಸುಖ, ಶಾಂತಿ, ದುಃಖನೂ ಇರ್ತವೆ. ಆ ದುಃಖ ಇದ್ದರೂ ಕೂಡ ಅದರಲ್ಲಿ ಸಂತೋಷ ಇರೋದ್ರಿಂದ ಅವನು ಸಮಾಜದಲ್ಲಿ ಬದುಕ್ತಾನೆ. ನಾವಿದ್ದೀವಲ್ವ, ನಾವು ಸಂಘಜೀವಿ, ಮತ್ತೊಬ್ಬರ ಹತ್ರ ನಾವು ಬೆರಿಲೇಬೇಕು. ಆವಾಗಲೇ ನಮಗೆ ಕೆಲವೊಂದು ಅನುಭವಗಳು ಆಗೋದು. ಇಲ್ಲ ನಾವು ಮತ್ತೊಬ್ಬರ ಹತ್ರ ನಾವು ಬೆರಿಲೇ ಇಲ್ಲ ಅಂತಂದರೆ ನಿರ್ಜೀವ ವಸ್ತುಗಳಾಗ್ಬಿಡ್ತೀವಿ, ರೋಬೋಟ್ಗಳಾಗ್ಬಿಡ್ತೀವಿ ಅಷ್ಟೇ. ಹಾಗಾಗಿ ನಮ್ಮ ಒಂದು ಅಸ್ತಿತ್ವ ಈ ರೀತಿಯಲ್ಲಿ ಇದೆ ಅಂತಂದರೆ, ಪ್ರಕೃತಿ ನಿಯಮನೇ ಹೀಗೆ ಇರೋದು ಅಂದರೆ ನಾವು ಹೀಗೆ ಬದುಕಬೇಕಾಗುತ್ತೆ. ಹೇಗೆ? ಸಂಘಜೀವಿಯಾಗಿ ಮತ್ತು ಇವುಗಳ ಮುಖಾಂತರ. ಹಾಗಾದರೆ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಇವುಗಳಿಂದ ಶಾಂತಿ ಸಿಗೋದಿಲ್ಲ ಅಂತ ಹೇಳಿ. ಹಣ ಆಗಲಿ, ಅಧಿಕಾರ ಆಗಲಿ, ಮದುವೆ, ಸಾಧನೆ, ಇವುಗಳ ಮುಖಾಂತರ ಶಾಂತಿ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಹೇಗೆ ಪಡೆಯೋದು? ನೋಡಿ ಇವಾಗ ನಮ್ಮ ರಚನೆ ಯಾವ ರೀತಿ ಇದೆ, ಮನುಷ್ಯನ ರಚನೆ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ನೋಡಿ, ನಮಗೆ ಕಣ್ಣಿದ್ದಾವೆ, ಮತ್ತು ಕಿವಿ ಇದೆ, ಮತ್ತು ಬಾಯಿ ಇದೆ, ಮತ್ತು ಹೃದಯ ಇದೆ, ಕೈ, ಕಾಲು, ಮೂಗು, ಇವು ಏನಿದಾವಲ್ವಾ. ಇವಾಗ ನೋಡಿ, ನಮಗೆ ಯಾವುದೇ ವಿಷಯಗಳು ನಮ್ಮ ತಲೆಯಲ್ಲಿ ಹೋಗ್ತವೆ ಅಂತಂದರೆ ಇವುಗಳ ಮುಖಾಂತರನೇ. ಈಗ ನಮ್ಮ ಮನಸ್ಥಿತಿ ಹಾಳಾಗುತ್ತೆ ಅಂತಂದರೆ ಹೇಗೆ? ನಾವು ಏನಾದ್ರು ಬ್ಯಾಡವಾಗಿರೋ ವಿಚಾರಗಳನ್ನು ಕೇಳಿದ್ವಿ ಅಂತಂದರೆ ಆ ವಿಚಾರಗಳು ನಮಗೆ ಇಷ್ಟನೇ ಇಲ್ಲ, ಆದರೂ ಅವು ನಮ್ಮ ಕಿವಿಗೆ ಬಿದ್ವು, ಆವಾಗ ನಮ್ಮ ಮನಸ್ಥಿತಿ ಹಾಳಾಗುತ್ತೆ. ಮತ್ತು ನಾವು ಕಣ್ಣಿನಿಂದ ನೋಡಿದ್ವಿ ಅಂತಂದರೆ ಅವು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡೋ ರೀತಿಯಲ್ಲಿ ಇದ್ವು ಅಂತಂದರೆ ಆಗಲೂ ಕೂಡ ನಮ್ಮ ಒಂದು ಮನಸ್ಥಿತಿ ಹಾಳಾಗುತ್ತೆ. ಹಾಗಾಗಿನೇ ನಾವಿಲ್ಲಿ ಮುಖ್ಯವಾಗಿ ಏನು ಮಾಡಬೇಕು ನೋಡಿ, ನಮ್ಮ ಕಿವಿಗೆ ಎಷ್ಟೋ ವಿಷಯಗಳು ಬೀಳಲಿ ಅಲ್ವಾ, ನಮ್ಮ ಕಣ್ಣಿಗೆ ಎಷ್ಟೋ ದೃಶ್ಯಗಳನ್ನು ನಾವು ಬೇಕು ಅಂತಲೇ ನೋಡ್ತೀವೋ ಅಥವಾ ಬೇಡ ಅಂತಲೇ ನೋಡ್ತೀವೋ, ಒಟ್ಟಿನಲ್ಲಿ ನೋಡಿರ್ತೀವಿ, ಅವು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡ್ತವೆ. ಆವಾಗ ನಾವು ಏನು ಮಾಡಬೇಕು? ಇವುಗಳಿಂದ ರಕ್ಷಣೆ ಪಡ್ಕೋಬೇಕು, ನಾವು ಆಂತರಿಕವಾಗಿ ನಾವು ಶಾಂತಿಯನ್ನು ಅನುಭವಿಸ್ಬೇಕು ಅಂತಂದರೆ ಏನು ಮಾಡಬೇಕು? ಅದಕ್ಕೆ ನೋಡಿ, ಭಗವಂತ ನಮಗೆ ಮೆದುಳನ್ನು ಕೊಟ್ಟಿದ್ದಾನೆ, ಆಲೋಚನೆ ಮಾಡೋ ಶಕ್ತಿಯನ್ನು ಕೊಟ್ಟಿದ್ದಾನೆ. ನೋಡಿ, ನಮಗೆ ಮನಸ್ಸಲ್ಲಿ ಬರೋ ವಿಚಾರಗಳು ಕೆಲವೊಂದು ಹಿತ ಇರ್ತವೆ, ಇನ್ನು ಕೆಲವೊಂದು ಅಹಿತ ಇರ್ತವೆ. ಹಿತ ಮತ್ತು ಅಹಿತ ಇವುಗಳನ್ನು ನಾವು ಬಿಡಿಸಿ ನೋಡಬೇಕು. ಯಾವಾಗ ನಾವು ಬಿಡಿಸಿ ನೋಡ್ತೀವಿ ಅಂತಂದರೆ ನಾವು ಮೆದುಳನ್ನು ಯೂಸ್ ಮಾಡಿದಾಗ.
ನೋಡಿ, ವಿಷಯಗಳು ಯಾವಾಗಲೂ ಹೊರಗಿನಿಂದ ಫಸ್ಟು ನಾವು ಇಲ್ಲಿಗೆ ಕಳಿಸ್ಬೇಕು. ಅದು ಯಾವುದೇ ವಿಷಯ ಆಗಿರಲಿ, ನಾವು ಕಿವಿಯಿಂದ ಕೇಳಿ ಕಣ್ಣಾರೆ ನೋಡಲಿ ಅಥವಾ ಯಾವುದಾದ್ರು ಪುಸ್ತಕದಲ್ಲಿ ಓದಿದ್ರೂ ಕೂಡ, ಯಾವುದೇ ವಿಷಯ ಆಗಿದ್ರೂ ಕೂಡ ಫಸ್ಟ್ ನಾವು ಮೆದುಳಿಗೆ ಕಳಿಸ್ಬೇಕು. ಇಲ್ಲಿಗೆ ಕಳಿಸಿದ್ರೆ ಏನಾಗುತ್ತೆ ಅಂದರೆ ವಿಷಯಗಳು ಫಿಲ್ಟರ್ ಆಗ್ತವೆ. ಆವಾಗ ನಮಗೆ ನಾವು ಸತ್ಯವನ್ನು ಗ್ರಹಿಸ್ತೀವಿ. ಆವಾಗ ನಾವು ನಮಗೆ ಯಾವ್ದು ಬೇಕೋ ಅದನ್ನು ನೇರವಾಗಿ ನಮ್ಮ ಹೃದಯಕ್ಕೆ ನಾವು ಅವುಗಳನ್ನು ತಲುಪಿಸ್ಬೇಕು. ಆಗ ಮಾತ್ರ ನಮಗೆ ಆಂತರಿಕ ಶಾಂತಿ ಅನ್ನೋದು ಸಿಗುತ್ತೆ. ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ಈ ಬ್ರೈನ್ ಮೇಲೆ ಫೋಕಸ್ಸೇ ಮಾಡೋದಿಲ್ಲ, ಆಲೋಚನೆ ಶಕ್ತಿ ಮೇಲೆ ಫೋಕಸ್ಸೇ ಮಾಡೋದಿಲ್ಲ, ಬ್ಲೈಂಡಾಗಿ ನಂಬಿಡ್ತಾರೆ. ನೋಡಿ, ಇವತ್ತು ಎಷ್ಟೋ ಜನ ಹೇಳ್ತಾ ಇರ್ತಾರೆ ನೋಡಿ, ಅವ್ರನ್ನ ನಾನು ಎಷ್ಟು ಹಚ್ಕೊಂಡಿದ್ದೆ, ಆದರೆ ಅವ್ರು ನಮಗೆ ತುಂಬ ಮೋಸ ಮಾಡಿಬಿಟ್ರು, ಆದರೂ ಅವ್ರನ್ನ ನಾನು ಮರೆಯೋಕ್ಕೆ ಆಗ್ತಾ ಇಲ್ಲ, ಈಗ ನಾನು ಅವರ ಒಂದು ಚಿಂತೆಯಲ್ಲೇ ಇದ್ದೀನಿ ಅಂತಂದು ಎಷ್ಟೋ ಜನ ಹೇಳ್ತಾ ಇರ್ತಾರೆ. ನೋಡಿ, ಈ ರೀತಿ ಯಾಕಾಗುತ್ತೆ ಅಂತಂದರೆ, ಒಬ್ಬರನ್ನ ನಂಬಬೇಕಾದ್ರೆ ಬ್ಲೈಂಡಾಗಿ ಯಾವತ್ತಿಗೂ ನಂಬಾರ್ದು. ಒಬ್ಬ ವ್ಯಕ್ತಿ ನಮ್ಮ ಹತ್ರ ತುಂಬ ಒಳ್ಳೆ ಒಂಥರ ನಟನೆ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಳಿ, ಅವನು ಬೇಕು ಅಂತಲೇ ನಮ್ಮ ಹತ್ರ ನಟನೆ ಮಾಡ್ತಾ ಇದ್ದಾನೆ. ಬಟ್ ಆ ವ್ಯಕ್ತಿ ಉದ್ದೇಶ ಏನು, ಅವನು ನಮ್ಮ ಜೊತೆಗೆ ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾನೆ ಅಂತ ನಾವು ಆಲೋಚನೆ ಮಾಡಿದರೆ ಅದರ ಹಿಂದಿನ ಸತ್ಯ ನಮಗೆ ಗೊತ್ತಾಗುತ್ತೆ. ನಾವು ಇದು ಯಾವುದನ್ನು ಯೋಚನೆ ಮಾಡದೆ ಬ್ಲೈಂಡಾಗಿ ಅವರ ಒಂದು ಪ್ರೀತಿಯನ್ನು ಒಪ್ಕೊಂಡ್ವಿ ಅಂತಂದರೆ ಅದು ತುಂಬಾ ಪರಿಣಾಮ ಬೀಳುತ್ತೆ. ನೋಡಿ, ಈ ನಮ್ಮ ಒಂದು ಹಾರ್ಟ್ ಇದೆ ಅಲ್ವಾ, ಇದಕ್ಕೆ ತಗೊಳ್ಳೋದು ಅಷ್ಟೇ ಗೊತ್ತು. ಹಾಗಾಗಿ ನೀವು ಒಬ್ಬರನ್ನ ಹಚ್ಕೋಬೇಕಾದ್ರೆ 100 ಸಲ ಆಲೋಚನೆ ಮಾಡಬೇಕು. ನಾರ್ಮಲ್ ಆಗಿ ಎಲ್ಲರನ್ನೂ ಗೌರವಿಸಬೇಕು, ಎಲ್ಲರ ಜೊತೆನೂ ಚೆನ್ನಾಗಿರಬೇಕು, ಎಲ್ಲರ ಜೊತೆನೂ ಪ್ರೀತಿಯಿಂದನೇ ಮಾತಾಡಬೇಕು. ಆದರೆ ನಮ್ಮ ಭಾವನೆ ಒಳಗಡೆ ಅವ್ರನ್ನ ನಾವು ಸೇರಿಸ್ಕೊತಾ ಇದ್ದೀವಿ ಅಂತ ಅಂದಾಗ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನೋಡಿ, ಒಬ್ಬ ವ್ಯಕ್ತಿಯನ್ನು ತುಂಬ ಒಳ್ಳೆಯವರು ಅಂತ ನಾವು ನಂಬಿರ್ತೀವಿ, ಬ್ಲೈಂಡಾಗಿ ನಂಬಿರ್ತೀವಿ. ಯಾವಾಗ ಅವರು ಆಪೋಸಿಟ್ಟು ಅಂದರೆ ನಮಗೆ ಮನಸ್ಸಿಗೆ ವಿರುದ್ಧವಾದ ಕೆಲಸಗಳನ್ನು, ಮಾತುಗಳನ್ನು ಮಾತಾಡ್ತಾ ಇರ್ತಾರೋ ಆವಾಗ ನಮಗೆ ತುಂಬಾ ಹರ್ಟ್ ಆಗುತ್ತೆ. ಅವರು ಕರೆಕ್ಟಾಗೇ ಇರ್ತಾರೆ, ಅವರ ಒಂದು ಆಲೋಚನೆಗಳು ನಮಗೆ ವಿರುದ್ಧವಾಗಿ ಕಾಣ್ತಾ ಇರ್ತವೆ. ಯಾಕೆ ಅಂತಂದರೆ ಅವರನ್ನು ನಾವು ಈ ಮೊದಲು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ, ಬ್ಲೈಂಡಾಗಿ ನಂಬಿರ್ತೀವಿ. ಹಾಗಾಗಿ ಸ್ನೇಹಿತರೆ, ಹೀಗೆ ಆಗಬಾರ್ದು ಅಂತಂದರೆ ಆಲೋಚನೆ ಮಾಡೋದು ತುಂಬಾ ಅಂದರೆ ತುಂಬಾ ಮುಖ್ಯ. ವ್ಯಕ್ತಿಯ ಆಗಿರ್ಬೋದು, ಯಾವುದೋ ಒಂದು ವಸ್ತು ಬಗ್ಗೆ ಆಗಿದ್ರೂ ಕೂಡ ನಾವು ಆಲೋಚನೆ ಶಕ್ತಿಯನ್ನು ಯಾವತ್ತಿಗೂ ಕಳ್ಕೋಬಾರ್ದು. ಮತ್ತು ನೋಡಿ, ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ, ಇದು ಯಾವಾಗಲೂ ನಾವು ಆಂತರಿಕ ಶಾಂತಿಯಲ್ಲೇ ಇರ್ತೀವಿ ಅಂತಂದರೆ ಅದು ನಮ್ಮ ಒಂದು ಮೂರ್ಖತನ. ನಿಜವಾಗ್ಲೂ ಆಗೋದಿಲ್ಲ, ಇದು ಯಾರಿಗೂ ಆಗೋದಿಲ್ಲ.
ನೋಡಿ, ಒಂದಲ್ಲ ಒಂದು ರೀತಿಯಲ್ಲಿ ಕೆಲವೊಂದು ಸಲ ನಮ್ಮ ಮನಸ್ಥಿತಿ ಸರಿ ಇರೋದಿಲ್ಲ, ಇನ್ನು ಕೆಲವೊಂದು ಸಲ ನಮ್ಮ ಮನಸ್ಥಿತಿ ಸರಿಯಾಗಿರುತ್ತೆ. ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಈ ಜೀವನದಲ್ಲಿ ಕಷ್ಟ ಸುಖ ಎರಡೂ ಇದ್ದೇ ಇರುತ್ತೆ. ಇದನ್ನು ಮೆಂಟಲಿ ಫಿಕ್ಸ್ ಆಗಿಬಿಡಿ ನೀವು. ಇಲ್ಲ ನನಗೆ ಕಷ್ಟ ಬೇಡ, ಬರೀ ಆಂತರಿಕ ಶಾಂತಿನೇ ಬೇಕು ಅಂತ ನೀವು ಅಂದ್ಕೊಂಡ್ರಿ ಅಂತಂದರೆ ನಿಮಗೆ ಆ ಶಾಂತಿ ಅನ್ನೋದು ಸಿಗೋದೇ ಇಲ್ಲ. ಆಂತರಿಕ ಶಾಂತಿ ಸಿಗುತ್ತೆ, ಇಲ್ಲ ಅನ್ನಂಗಿಲ್ಲ, ಆದರೆ ಇದು ಸ್ವಲ್ಪ ಸಮಯ ಮಾತ್ರ. ದುಃಖನೂ ಸಿಗುತ್ತೆ, ಅದು ಕೂಡ ಒಂದು ಸ್ವಲ್ಪ ಸಮಯ ಮಾತ್ರ. ಯಾವುದು ಸ್ಥಿರವಾಗಿ ಇರೋದಿಲ್ಲ. ಇದು ಒಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ಬೇಕು. ಮತ್ತು ಇನ್ನೊಂದಂದ್ರೆ ನೋಡಿ, ಪರಿಸ್ಥಿತಿ. ಕೆಲವೊಂದು ಪರಿಸ್ಥಿತಿಗಳು ನಮ್ಮನ್ನು ಖುಷಿಯಾಗಿರಿಸ್ತವೆ, ಕೆಲವೊಂದು ಸಲ ದುಃಖಕ್ಕೆ ತಳ್ತವೆ. ನೋಡಿ, ಪರಿಸ್ಥಿತಿಗಳನ್ನು ನಾವು ಹೇಗೆ ತಗೋಬೇಕು ಅಂತಂದರೆ ಮುಖ್ಯವಾಗಿ ಭಗವಂತನ ಮೇಲೆ ಭರವಸೆ ಇಡಬೇಕು. ನಮ್ಮನ್ನು ಸೃಷ್ಟಿ ಮಾಡಿದ, ಈ ಜೀವನವನ್ನು ಕೊಟ್ಟ, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರೋ ಒಂದು ಶಕ್ತಿ ಇದೆ ಅಲ್ವಾ, ಭಗವಂತ ಇದೆ ಅಲ್ವಾ, ಆ ಭಗವಂತನ ಮೇಲೆ ನಾವು ಭರವಸೆಯನ್ನು ಇಡಬೇಕು. ಕಷ್ಟ ಸುಖ ಏನೇ ಬರಲಿ, ನಾನದನ್ನು ತಗೊಳ್ಳೋಕೆ ಸಿದ್ಧವಾಗಿರ್ತೀನಿ. ಈ ಒಂದು ನಂಬಿಕೆ ಯಾವಾಗ ಬರುತ್ತೆ ಅಂದರೆ ಭಗವಂತನ ಮೇಲೆ ಸಂಪೂರ್ಣವಾಗಿ ಭರವಸೆ ಇಟ್ಟಾಗ ಮಾತ್ರ. ಭಗವಂತ ನಮಗೆ ಏನೇ ಕೊಟ್ಟರೂ ಸರಿಯಾಗೇ ಕೊಡ್ತಾನೆ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಅದು ಸರಿಯಾಗೇ ಇರುತ್ತೆ. ಯಾಕಂದರೆ ಭಗವಂತ ಯಾವಾಗಲೂ ನಮಗೆ ಸರಿಯಾಗಿ ಇರೋದನ್ನೇ ಮಾಡ್ತಾನೆ ಅಲ್ವಾ. ನಾವು ಇದನ್ನು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಪರಿಸ್ಥಿತಿಗಳನ್ನು ನಾವು ಯಾವಾಗ ಒಂದೇ ರೀತಿ, ಕಷ್ಟ ಸುಖಗಳನ್ನು ಒಂದೇ ರೀತಿಯಲ್ಲೇ ತಗೊಂತೀವೋ ಆಗ ಮನಸ್ಥಿತಿ ಕೂಡ ಯಾವಾಗಲೂ ಸಮನಾಗಿರುತ್ತೆ. ನಾವು ಅಯ್ಯೋ ಇದು ಕಷ್ಟ ಇದು ಸುಖ ಯಾವಾಗ ಬಿಡಿಸಿ ನೋಡೋಕೆ ಶುರು ಮಾಡ್ತೀವೋ ಆವಾಗಲೇ ನಾವು ಆಂತರಿಕ ಶಾಂತಿಯನ್ನು ಹಾಳು ಮಾಡ್ಕೊತೀವಿ. ಯಾವಾಗ ನಾವು ಎರಡನ್ನು ಒಟ್ಟಿಗೆ ಸ್ವೀಕರಿಸ್ತೀವೋ, ಎರಡು ಒಂದೇ ರೀತಿಯಲ್ಲಿ ಸ್ವೀಕರಿಸ್ತೀವೋ, ಆವಾಗ ನಾವು ಕಷ್ಟದಲ್ಲಿದ್ದಾಗಲೂ ಕೂಡ ತಾಳ್ಮೆಯಿಂದ ಶಾಂತವಾಗಿ ಅದನ್ನು ಬಗೆಹರಿಸ್ತೀವಿ. ಹಾಗಾಗಿನೇ ಭಗವಂತನ ಮೇಲೆ ಭರವಸೆ ತುಂಬಾ ಮುಖ್ಯ. ಇವತ್ತು ಕಷ್ಟ ಕೊಟ್ಟಿದ್ದಾನೆ ಅಂದರೆ ಭಗವಂತನೇ ಕೊಟ್ಟಿದ್ದಾನೆ, ಅವನಿಂದನೇ ಬಂದಿದೆ, ಇದು ಶಾಶ್ವತವಾಗಿ ಇರೋದಿಲ್ಲ. ಮತ್ತು ಇವತ್ತು ಸುಖವಾಗಿದ್ದೀವಿ ಅಂದರೆ ಅದನ್ನು ಭಗವಂತನೇ ನಮಗೆ ಕೊಟ್ಟಿದ್ದಾನೆ. ಆದರೆ ಒಂದು ನೆನಪಿರಬೇಕು, ಇದು ಕೂಡ ಶಾಶ್ವತ ಅಲ್ಲ, ಮುಂದಲ್ಲ ಒಂದಲ್ಲ ಒಂದು ದಿವಸ ಇದು ಕೂಡ ಬಂದೇ ಬರುತ್ತೆ. ಈ ರೀತಿಯಾದ ಮನಸ್ಥಿತಿಯಲ್ಲಿದ್ದರೆ ನಾವು ಆಂತರಿಕವಾಗಿ ನಾವು ಶಾಂತಿಯನ್ನು ಅನುಭವಿಸ್ಬೋದು. ಮತ್ತು ಇನ್ನೊಂದು ಮುಖ್ಯವಾದದ್ದೇನು ಅಂತಂದರೆ ಇರೋದ್ರಲ್ಲೇ ತೃಪ್ತಿಯಾಗಿರೋದು. ಈ ಒಂದು ಮನಸ್ಥಿತಿ ಇದೆ ಅಲ್ವಾ, ಇದು ಎಲ್ರಿಗೂ ಬರೋದಿಲ್ಲ. ಬಟ್ ಇದನ್ನು ತಂದ್ಕೊಂಡ್ರೆ ಒಳ್ಳೆಯದು. ಈ ಒಂದು ಮನಸ್ಥಿತಿ ಎಲ್ಲರಲ್ಲೂ ಇದ್ದರೆ ಒಳ್ಳೆಯದು. ನೋಡಿ, ಯಾವ ವ್ಯಕ್ತಿ ನನ್ನ ಹತ್ರ ಏನಿದೆಯೋ ಅದರಲ್ಲೇ ನಾನು ತೃಪ್ತನಾಗಿದ್ದೀನಿ ಅನ್ನೋ ಒಂದು ಮನಸ್ಥಿತಿ ಇತ್ತು ಅಂದರೆ ಈ ಒಂದು ಪ್ರಪಂಚದಲ್ಲಿ ಆ ವ್ಯಕ್ತಿಯನ್ನು ಯಾರು ದುಃಖಕ್ಕೆ ಈಡು ಮಾಡೋಕ್ಕಾಗೋದಿಲ್ಲ.
ಅವನ ಒಂದು ಸಂತೋಷವನ್ನು ಯಾರು ಹಾಳು ಮಾಡೋಕೆ ಆಗೋದಿಲ್ಲ. ಇವಾಗ ನೋಡಿ, ದುರಾಸೆಗಳು ನಮ್ಮಲ್ಲಿ ಹೇಗೆ ಉಟ್ಕೊತವೆ ಅಂತಂದರೆ ಬೇರೆಯವ್ರನ್ನ ಜೀವನ ನೋಡಿದಾಗ, ಇವಾಗ ನಮ್ಮ ಹತ್ರ ಇಲ್ಲದು ಅವ್ರ ಹತ್ರ ಏನೋ ಒಂದಿರುತ್ತೆ ತುಂಬ ಬೆಲೆ ಬಾಳುವಂಥದ್ದು, ಅದ್ರ ಮೇಲೆ ನಮಗೆ ಮೋಹ ಹುಟ್ಟಿತು ಅಂತಂದರೆ ಆವಾಗ ನಮಗೆ ದುರಾಸೆ ಹೆಚ್ಚಾಗುತ್ತೆ, ಅವಾಗೆ ಜೀವನ ನಮಗೆ ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ಅದು ನಮ್ಮ ಹತ್ರ ಇಲ್ವಲ್ಲ ಅಂತ ಹೇಳಿ. ಈ ಯೋಚನೆನೇ ಇಲ್ಲ ಅಂತಂದರೆ, ಇವಾಗ ನಮ್ಮ ಹತ್ರ ಏನು ಇದೆ ಅಲ್ವಾ, ನಾವು ಅದರಲ್ಲೇ ನೆಮ್ಮದಿಯಾಗಿದ್ದೀವಿ ಅಂತಂದರೆ ನಾವು ಬೇರೆದ ಕಡೆ ಫೋಕಸ್ಸೇ ಮಾಡೋದಿಲ್ಲ. ಇಂಥ ವ್ಯಕ್ತಿನ ಯಾರು ಹೊಟ್ಟೆ ಉರ್ಸೋಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಈ ಒಂದು ಮನಸ್ಥಿತಿ ಇದೆಯಲ್ವಾ, ಇದು ತುಂಬಾ ಗ್ರೇಟ್. ಇದು ಇರೋದ್ರಲ್ಲೇ ತೃಪ್ತಿಯಾಗಿ ಇರುವಂಥದ್ದು. ಈ ಮನಸ್ಥಿತಿ ಬರಬೇಕು ಅಂದರೂ ಕೂಡ ಭಗವಂತನಲ್ಲಿ ಭರವಸೆ ಇಡಬೇಕು. ಹಾಗಾಗಿನೇ ಆಂತರಿಕ ಶಾಂತಿ ಅನ್ನೋದು ಏನಿದೆ ಅಲ್ವಾ, ಅದನ್ನು ಹೇಗೆ ಪಡ್ಕೋಬೇಕು ಅನ್ನೋದು ನಮ್ಮ ಒಂದು ಬುದ್ಧಿವಂತಿಕೆ ಮೇಲೆ ನಿರ್ಧಾರ ಆಗಿರುತ್ತೆ. ಸುತ್ತಮುತ್ತ ಜನ ಎಷ್ಟೋ ಜನ ಇರಲಿ, ಎಷ್ಟೋ ವಿಷಯಗಳು ಇರಲಿ, ಅವುಗಳನ್ನು ಹೇಗೆ ನಾವು ಸ್ವೀಕರಿಸಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆಗಿದ್ದಾಗ ಮಾತ್ರ ನಾವು ಆಂತರಿಕ ಶಾಂತಿಯನ್ನು ಅನುಭವಿಸೋಕ್ಕೆ ಸಾಧ್ಯ. ಇನ್ನೊಂದು ನಾನು ಕೊನೆಯದಾಗಿ ಹೇಳೋದೇನು ಅಂತಂದರೆ, ಎರಡೇ ಎರಡು ನಿಮಿಷ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರೋ ಭಗವಂತ ಒಬ್ಬ ಭಗವಂತ ಇದ್ದಾನಲ್ವಾ, ಆ ಒಂದು ಶಕ್ತಿಯನ್ನು ನಾವು ಧ್ಯಾನ ಮಾಡಬೇಕು. ದಿವಸಕ್ಕೆ 2 ನಿಮಿಷ ಆದರೂ ಕೂಡ ಭಗವಂತನ ಒಂದು ಧ್ಯಾನ ಕೂಡ ಇದು ಆಂತರಿಕ ಒಂದು ಮಹಾ ಶಾಂತಿಯನ್ನು ಕೂಡ ಉಂಟು ಮಾಡುತ್ತೆ.